ಈ ವಿಡಿಯೋದಲ್ಲಿ ನಮ್ಮ ಪರಿಸರ ಪಾಠದ ಎಲ್ ಬಿ ಎದಲ್ಲಿ ಕೊಟ್ಟಂತಹ ಬಹು ಆಯ್ಕೆಯ ಪ್ರಶ್ನೆಗಳ ಉತ್ತರವನ್ನ ತಿಳಿದುಕೊಳ್ಳೋಣ. ಪರೀಕ್ಷಾ ದೃಷ್ಟಿಯಿಂದ ಇದು ತುಂಬಾ ಸಹಾಯಕವಾಗಿದೆ. ಮೊದಲನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಆಹಾರ ಸರಪಳಿಯನ್ನು ಗಮನಿಸಿ. ಹುಲ್ಲು, ಮಿಡತೆ, ಕಪ್ಪೆ, ಹಾವು ಮತ್ತು ಹದ್ದು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಒಂದು ಪೋಷಣಾ ಸ್ತರಕ್ಕೆ ಲಭ್ಯ ಇರುವಂತಹ ಶಕ್ತಿ ಐದು ಸಾವಿರಗಳಾದರೆ ಹಾವಿಗೆ ದೊರಕುವ ಶಕ್ತಿಯ ಪ್ರಮಾಣವನ್ನ ಕೇಳಿದ್ದಾರೆ. ಸೊ ಹುಲ್ಲು ಇದು ಮೊದಲನೇ ಪೋಷಣಾ ಸ್ತರವಾಗಿದೆ. ಇಲ್ಲಿ ಐದು ಸಾವಿರ ಒಂದು ಶಕ್ತಿಯ ಪ್ರಮಾಣ ಅಂದ್ರೆ ಐದು ಸಾವಿರ ಜೂಲ್ದಷ್ಟು ಶಕ್ತಿಯ ಪ್ರಮಾಣ ಇಲ್ಲಿ ಇರುವಂತದ್ದು. ಇಲ್ಲಿಂದ ಹತ್ತರ ಒಂದು ನಿಯಮ ಏನಿದೆಯಲ್ಲ, ಶೇಕಡ ಹತ್ತರ ನಿಯಮ, ಆ ನಿಯಮದ ಪ್ರಕಾರ ಮುಂದೆ ಸಾಗಿದಂತೆ ಕೇವಲ ಶೇಕಡ ಹತ್ತರಷ್ಟು ಶಕ್ತಿಯ ಸಂಚಾರ ಆಗ್ತದೆ. ಸೊ ಐದು ಸಾವಿರದ ಶೇಕಡ ಹತ್ತು ಅಂದ್ರೆ ಅದು ಐದ್ನೂರು ಆಗಿದೆ. ಅದು ಮಿಡತೆಯಲ್ಲಿ ಆ ಒಂದು ಶಕ್ತಿಯ ಸಂಚಾರವನ್ನ ಕಾಣಬಹುದು. ನೆಕ್ಸ್ಟ್ ಇಲ್ಲಿ ಕಪ್ಪೆಯಲ್ಲಿ ಐದ್ನೂರು ಇದರ ಶೇಕಡ ಹತ್ತು ಅಂದ್ರೆ ಅದು ಐವತ್ತಾಗಿರ್ತದೆ. ಸೊ ಅದನ್ನ ನಾವು ಕಪ್ಪೆಯಲ್ಲಿ ಕಾಣಬಹುದು. ನಂತರ ಇಲ್ಲಿ ಹಾವಿನಲ್ಲಿ ಐವತ್ತರ ಒಂದು ಶೇಕಡಾವನ್ನು ನೋಡಿದಾಗ ಅದು ಐದಾಗಿರ್ತದೆ. ಆದ್ದರಿಂದ ಹಾವಿನಲ್ಲಿ ನಾವು ಕೇವಲ ಐದು ಜೂಲ್ದಷ್ಟು ಶಕ್ತಿಯನ್ನ ಕಾಣಬಹುದು. ಪ್ರಶ್ನೆ ಎರಡು, ಜೈವಿಕ ವಿಘಟನಾ ವಸ್ತುಗಳಿಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಸರಿಯಾದ ಹೇಳಿಕೆಯನ್ನ ಕೇಳಿದ್ದಾರೆ. ಪರಿಸರದಲ್ಲಿ ಸಹಜವಾಗಿ ಮರುಚಕ್ರೀಕರಣಗೊಳ್ಳುತ್ತದೆ, ಅದು ಸರಿಯಾಗಿದೆ. ಯಾಕಂದ್ರೆ ಜೈವಿಕ ವಿಘಟನೆ ಆಗುವಂತಹ ವಸ್ತುಗಳು ಕೊಳೆತು ಹೋಗಿ ಮತ್ತೆ ಮರುಚಕ್ರೀಕರಣ ಆಗುವಂಥದ್ದು. ಪ್ರಶ್ನೆ ಮೂರು, ಪರಿಸರದಲ್ಲಿ ನಿಧಾನವಾಗಿ ತಮ್ಮ ರೂಪ ಮತ್ತು ರಚನೆಯನ್ನು ಬದಲಾಯಿಸಿಕೊಳ್ಳುವ ವಸ್ತುವನ್ನ ಕೇಳಿದ್ದಾರೆ. ಇಲ್ಲಿ ತರಕಾರಿ ಸಿಪ್ಪೆ, ತ್ಯಾಜ್ಯ ಕಾಗದ, ಚಹಾದ ಎಲೆಗಳು ಇವೆಲ್ಲ ಬೇಗನೆ ಕೊಳೆಯುವಂತ ವಸ್ತುಗಳು. ನಿಧಾನವಾಗಿ ಕೊಳೆಯುವಂತ ಅಥವಾ ತಮ್ಮ ರೂಪರಚನೆ ಬದಲಾಯಿಸಿಕೊಳ್ಳುವಂತ ವಸ್ತು ಅಂದ್ರೆ ಸಸ್ಯಗಳ ನಾರುಗಳು. ಪ್ರಶ್ನೆ ನಾಲ್ಕು, ಸೌರ ಬೆಳಕಿನಿಂದ ಬರುವ ನೇರಳಾತೀತ ವಿಕಿರಣಗಳನ್ನು ಹೀರಿಕೊಳ್ಳುವ ವಾತಾವರಣದ ಪದರು ಈ ಅಣುವಿನಿಂದಾಗಿದೆ. ಆಕ್ಸಿಜನ್ನ ಮೂರು ಪರಮಾಣು ಇರುವಂತದ್ದು, ಓ ತ್ರೀ ಸರಿಯಾದ ಉತ್ತರ. ಪ್ರಶ್ನೆ ಐದು, ಆಹಾರ ಸರಪಳಿಯಲ್ಲಿ ಪ್ರಾಥಮಿಕ ಭಕ್ಷಕರು ಯಾವಾಗಲೂ ಅದು ಸಸ್ಯಾಹಾರಿಗಳು ಆಗಿರುತ್ತದೆ. ಪ್ರಶ್ನೆ ಆರು, ಜಲ ಪರಿಸರ ವ್ಯವಸ್ಥೆಯ ಉತ್ಪಾದಕರು ಅಂದ್ರೆ ಅಲ್ಲಿ ನೀರಿನಲ್ಲಿ ಬೆಳೆಯುವಂತಹ ಶೈವಲಗಳು. ಏಳನೇದು, ಆಹಾರ ಸರಪಳಿಯೊಂದರ ಎರಡನೇ ಪೋಷಣಾ ಸ್ತರದಲ್ಲಿರುವಂತದ್ದು ಯಾವುದು ಅಂತ ಕೇಳಿದ್ದಾರೆ. ಅಲ್ಲಿ ಸಸ್ಯಾಹಾರಿ ಜೀವಿಗಳು ಕಂಡುಬರ್ತದೆ. ಪ್ರಶ್ನೆ ಎಂಟು, ಶೈವಲಗಳು, ಅದನ್ನು ತಿನ್ನುವಂತ ಚಿಕ್ಕ ಕೀಟಗಳು, ನಂತರ ದೊಡ್ಡ ಕೀಟಗಳು, ಚಿಕ್ಕ ಮೀನುಗಳು, ದೊಡ್ಡ ಮೀನುಗಳು ಮತ್ತೆ ಮಾನವ. ಈ ಆಹಾರ ಸರಪಳಿಯಲ್ಲಿ ಪೋಷಣಾ ಸ್ತರಗಳ ಜೋಡಣೆ ಅಂತ ಹೇಳಿದ್ದಾರೆ. ಶಕ್ತಿಯ ಲಭ್ಯತೆ ಏರಿಕೆ ಕ್ರಮದಲ್ಲಿದೆ, ಶಕ್ತಿ ಯಾವತ್ತು ಇಳಿಕೆ ಕ್ರಮದಲ್ಲಿರ್ತದೆ. ಶಕ್ತಿಯ ಲಭ್ಯತೆ ಹಾನಿಕಾರಕ ರಾಸಾಯನಿಕ ಸಂಗ್ರಹ ಎರಡರ ಏರಿಕೆ ಕ್ರಮದಲ್ಲಿದೆ ಅಂತ ಹೇಳಿದ್ದಾರೆ. ಆದರೆ ಶಕ್ತಿಯ ಲಭ್ಯತೆ ಅದು ಇಳಿಕೆ ಕ್ರಮದಲ್ಲಿರ್ತದೆ. ಹಾನಿಕಾರಕ ರಾಸಾಯನಿಕಗಳ ಸಂಗ್ರಹ ಏರಿಕೆ ಕ್ರಮದಲ್ಲಿದೆ ಅಂತ ಕೊಟ್ಟಿದ್ದಾರೆ. ಇದು ಸರಿಯಾದ ಉತ್ತರ. ಇದನ್ನ ಜೈವಿಕ ಸಂವರ್ಧನೆ ಅಂತ ಕೂಡ ಕರಿತೇವೆ.
ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಗುಂಪುಗಳು ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳನ್ನ ಮಾತ್ರ ಒಳಗೊಂಡಿದೆ ಅಂತ ಹೇಳಿದ್ದಾರೆ. ಹುಲ್ಲು, ಹೂವು, ಚರ್ಮ ಇದು ಜೈವಿಕ ವಿಘಟನೆಗೆ ಒಳಪಡುವಂಥದ್ದು. ಹುಲ್ಲು, ಮರ ಮತ್ತು ಪ್ಲಾಸ್ಟಿಕ್, ಇಲ್ಲಿ ಪ್ಲಾಸ್ಟಿಕ್ ಜೈವಿಕ ವಿಘಟನೆಯಾಗುವುದಿಲ್ಲ. ಹಣ್ಣಿನ ಸಿಪ್ಪೆ, ಕೇಕ್ ಮತ್ತು ನಿಂಬೆ ರಸ ಇವು ಕೂಡ ಜೈವಿಕ ವಿಘಟನೆಗೆ ಒಳಗಾಗುವಂತಹ ವಸ್ತುಗಳು. ಕೇಕ್, ಮರ ಮತ್ತು ಹುಲ್ಲು ಇವು ಕೂಡ ಜೈವಿಕ ವಿಘಟನೆಗೆ ಒಳಪಡುವಂತಹ ವಸ್ತುಗಳು. ಆದ್ದರಿಂದ ಎ, ಸಿ, ಡಿ ಈ ಮೂರು ಉತ್ತರ ಇಲ್ಲಿ ಸರಿಯಾಗಿದೆ. ಸಪೋಸ್ ಪ್ರಶ್ನೆಯಲ್ಲಿ ಜೈವಿಕ ವಿಘಟನೆಗೆ ಒಳಗಾಗದ ವಸ್ತು ಹೊಂದಿರುವಂತದಂತ ಕೇಳಿದ್ರೆ ಅವಾಗ ಆನ್ಸರ್ ಇಲ್ಲಿ ಬಿ ಆಗ್ತದೆ. ಹತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದರಿಂದ ಒಂದು ಆಹಾರ ಸರಪಳಿಯನ್ನ ರಚಿಸಬಹುದು ಅಂತ ಕೇಳಿದ್ದಾರೆ. ಬಿದಲ್ಲಿ ತಾವು ನೋಡಬಹುದು, ಹುಲ್ಲು, ಅದನ್ನ ತಿನ್ನುವಂತ ಮೇಕೆ, ಅದನ್ನ ತಿನ್ನುವಂತ ಮಾನವ, ಇಲ್ಲಿ ಒಂದು ಆಹಾರ ಸರಪಳಿಯನ್ನ ರಚಿಸುವಂತದ್ದು. ಹನ್ನೊಂದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪರಿಸರ ಸ್ನೇಹಿ ಅಭ್ಯಾಸಗಳು ಯಾವುವು ಅಂತ ಕೇಳಿದ್ದಾರೆ. ಮೇಲಿನ ಎಲ್ಲವೂ ಏನಿದೆಯಲ್ಲ ಪರಿಸರ ಸ್ನೇಹಿ ಅಭ್ಯಾಸಗಳು. ಯಾಕಂದ್ರೆ ಶಾಪಿಂಗ್ ವೇಳೆ ಖರೀದಿಸಿದ ವಸ್ತುಗಳನ್ನು ಇಡಲು ಬಟ್ಟೆಯ ಬ್ಯಾಗ್ ಒಯ್ಯುವುದು ಒಳ್ಳೆಯ ಅಭ್ಯಾಸ. ಅನಗತ್ಯ ಉರಿಯುತ್ತಿರುವ ವಿದ್ಯುತ್ ದೀಪಗಳನ್ನು, ಫ್ಯಾನ್ಗಳನ್ನು ಆರಿಸುವುದು ಮತ್ತು ಶಾಲೆಗೆ ಬಿಡಲು ನಿಮ್ಮ ತಾಯಿ ದ್ವಿಚಕ್ರ ವಾಹನದ ಬದಲು ಕಾಲ್ನಡಿಗೆಯಲ್ಲಿ ಬರುವುದು, ಇವೆಲ್ಲ ಪರಿಸರ ಸ್ನೇಹಿ ಅಭ್ಯಾಸಗಳು. ಪ್ರಶ್ನೆ ಹನ್ನೆರಡು, ಪರಿಸರದ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿಯುವಿಕೆಯು ಏಕಮುಖವಾಗಿರುತ್ತದೆ ಅಂತ ಕೇಳಿದ್ದಾರೆ. ಯಾಕಂದ್ರೆ ಅಲ್ಲಿ ಭಕ್ಷಕ ಜೀವಿಗಳ ಸಂಖ್ಯೆಯು ಸ್ಥಿರವಾಗಿರುತ್ತದೆ, ಸಜೀವಿಗಳ ಸಂಖ್ಯೆಯು ಕಡಿಮೆಯಾಗಿರುತ್ತದೆ, ಲಭ್ಯವಿರುವ ಶಕ್ತಿಯು ಪೂರ್ಣ ಪ್ರಮಾಣದಲ್ಲಿ ಭಕ್ಷಕರಿಂದ ಬಳಸಲ್ಪಡುತ್ತದೆ. ಇದ್ಯಾವುದೇ ಸರಿಯಾದ ಉತ್ತರ ಅಲ್ಲ. ಯಾಕಂದ್ರೆ ಶೇಕಡ ಹತ್ತರ ಒಂದು ನಿಯಮದ ಪ್ರಕಾರ ಲಭ್ಯವಿರುವ ಶಕ್ತಿಯ ಪ್ರಮಾಣಕ್ಕಿಂತ ಶಕ್ತಿಯ ನಷ್ಟವೇ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಹದಿಮೂರು, ಜೈವಿಕ ವಿಘಟನೆಗೆ ಒಳಗಾಗದ ವಸ್ತುಗಳಿಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಸರಿಯಾದ ಹೇಳಿಕೆ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಸಿ ದಲ್ಲಿ ತಾವು ನೋಡಬಹುದು, ಜೈವಿಕ ವಿಘಟನೆಗೆ ಒಳಗಾಗದ ವಸ್ತುಗಳು ಅಂದ್ರೆ ಕೊಳೆಯದಂತ ವಸ್ತುಗಳು ಏನ್ ಮಾಡ್ತದೆ, ವಿವಿಧ ಪೋಷಣಾ ಸ್ತರಗಳಲ್ಲಿ ಹಾನಿಕಾರಕ ರಾಸಾಯನಿಕ ಸಾಂದ್ರತೆಯನ್ನ ಹೆಚ್ಚಿಸುತ್ತದೆ. ಸ್ನೇಹಿತರಿದಿಷ್ಟು ನಮ್ಮ ಪರಿಸರ ಪಾಠದ ಬಹು ಆಯ್ಕೆಯ ಪ್ರಶ್ನೆಗಳು ಎಲ್ ಬಿ ಎ ಒಂದು ಪ್ರಶ್ನೆ ಕೋಟಿಯಲ್ಲಿ ಕೊಟ್ಟಿರುವಂತದ್ದು. ಇದರಲ್ಲಿ ಏನೇ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಉಳಿದ ಒಂದು ಪಾಠದ ವಿಡಿಯೋ ನೋಡ್ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ಲೇ ಲಿಸ್ಟ್ ನಿಂದ ಆ ವಿಡಿಯೋಗಳನ್ನು ನೋಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.